ಕಾಟನ್ ಬೇಸ್ ಮೇಲೆ ಆ ಥರ ರೇಂಜ್ ವೈಸ್ ನಮ್ಮ ಹತ್ರ 65 ರೂಪಾಯಿಂದ ಕಾನ್ಸೆಪ್ಟ್ ಸ್ಟಾರ್ಟ್ ಆಗುತ್ತೆ. ನಿಮಗೆ ಪ್ಯೂರ್ ಕಾಟನಲ್ಲಿ ಬೇಕಾಗಿದೆ, ಸ್ಯಾಟಿನಲ್ಲಿ ಬೇಕಾಗಿದೆ, ಲೈಕ್ರಲ್ಲಿ ಬೇಕಾಗಿದೆ, ಏನೇನು ಫ್ಯಾಬ್ರಿಕಲ್ಲಿ ಬೇಕಾಗಿದೆ ಎಲ್ಲ ಫ್ಯಾಬ್ರಿಕ್ ನಮ್ಮ ಹತ್ರ ಸಿಗುತ್ತೆ. ಯೂಟ್ಯೂಬಲ್ಲಿ ಜನಗೆ ಅಷ್ಟೊಂದು ಕನ್ಫ್ಯೂಷನ್ ಇದ್ದಾವೆ, ಏನು ಅರ್ಥ ಆಗ್ತಾ ಇಲ್ಲ ಸರ್. ನೂರುಗಳು ವೀಡಿಯೋ ಬರ್ತವೆ, ಎಲ್ಲಿಂದ ಪರ್ಚೇಸ್ ಮಾಡಬೇಕು ಅದು ಏನಿದೆ ಗೊತ್ತಾ ನಿಮಗೆ? ಎಲ್ಲಿಂದ ಪರ್ಚೇಸ್ ಮಾಡಬೇಕು ಅಂದರೆ ಇವತ್ತು ನಾನು ಹೇಳ್ತೀನಿ. ಯಾವುದು ಪೀಸಲ್ಲಿ ತಗೊಳ್ಳಿ, ಅಲ್ಲಿ ಬಂದು ನೀವು ಯಾವುದು ಟ್ಯಾಗ್ ತಗೊಳ್ಳಿ, ಬರೀ ನಿಮಗೆ ಏನು ಸಿಗತ್ತೆ? ಅಜಿತ್ ಝೋನ್. ನಾನು ನೈಟೀಸಲ್ಲಿ 65 ರೂಪಾಯಿಂದ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡ್ತೀನಿ. 65ರಲ್ಲಿ ನಿಮಗೆ ಪ್ರೀಮಿಯಂ ಕ್ವಾಲಿಟಿದು ಲೋಗೋ ಸಿಗತ್ತೆ. ವುಮನ್ಸಲ್ಲಿ 12 ಐಟಮ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಸಾಡಿ, ಸೂಟ್, ಲೆಗಿಂಗ್, ಕುರ್ತಿ, ಪ್ಲಾಜೋ, ಬ್ಲೌಸ್, ದುಪಟ್ಟ ಎಲ್ಲ ನಿಮಗೆ ಹೋಲ್ಸೇಲಲ್ಲಿ ಬೇಕಾಗಿದೆ ಸಿಗತ್ತೆ. ಯಾವುದು ಪ್ರಾಡಕ್ಟ್ ತಗೊಳ್ತೀರಾ, T shirt with lower Ajit Zone logo ಜೊತೆಗೆ, shirt type concept Ajit Zone logo ಜೊತೆಗೆ, multiple print item Ajit Zone logo ಜೊತೆಗೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಶ್ರೀ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಜನ ಹೇಳ್ತಾರೆ ನೈಟೀಸ್ದು ನಾನು ಮ್ಯಾನುಫ್ಯಾಕ್ಚರ್, ಜನ ಹೇಳ್ತಾರೆ ಸಾರೀಸ್ದು ನಾನು ಹೋಲ್ಸೇಲರ್, ಮ್ಯಾನುಫ್ಯಾಕ್ಚರ್, ಹೋಲ್ಸೇಲರ್. ಯೂಟ್ಯೂಬಲ್ಲಿ ಜನಗೆ ಅಷ್ಟೊಂದು ಕನ್ಫ್ಯೂಷನ್ ಇದ್ದಾವೆ, ಏನು ಅರ್ಥ ಆಗ್ತಾ ಇಲ್ಲ ಸರ್. ನೂರುಗಳು ವೀಡಿಯೋ ಬರ್ತವೆ, ಎಲ್ಲಿಂದ ಪರ್ಚೇಸ್ ಮಾಡಬೇಕು ಅದು ಏನಿದೆ ಗೊತ್ತಾ ನಿಮಗೆ? ಎಲ್ಲಿಂದ ಪರ್ಚೇಸ್ ಮಾಡಬೇಕು ಅಂದರೆ ಇವತ್ತು ನಾನು ಹೇಳ್ತೀನಿ. ಬ್ರ್ಯಾಂಡಿಂಗ್ ಏನಿದ್ದಾವೆ, ಟ್ಯಾಗಿಂಗ್ ಏನಿದ್ದಾವೆ, ಯಾರು ಮ್ಯಾನುಫ್ಯಾಕ್ಚರ್ ಇದ್ದಾವೆ, ಇವತ್ತು ಆ ವಿಡಿಯೋ ನೋಡಿಬಿಟ್ಟು ನಿಮಗೆ ಐಡಿಯಾ ಆಗುತ್ತೆ ಯಾರು ರಿಯಲ್ ಮ್ಯಾನುಫ್ಯಾಕ್ಚರ್ ಇದ್ದಾರೆ, ಯಾರು ಇಲ್ಲ. ಯಾಕೆ ಅಲ್ಲಿ ನೀವು ನೋಡ್ತಾ ಇದ್ದೀರಾ 2,500 ಪ್ಲಸ್ ಸ್ಯಾಂಪ್ಲಿಂಗ್ ಇದೆ. 2.5 ಪ್ಲಸ್ ಸ್ಯಾಂಪ್ಲಿಂಗ್ ಬರೀ ನೈಟೀಸಲ್ಲಿ ಇದ್ದಾವೆ. ಅಜಿತ್ ಝೋನ್ ವುಮನ್ಸಲ್ಲಿ 12 ಐಟಮ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಸಾಡಿ, ಸೂಟ್, ಲೆಗಿಂಗ್, ಕುರ್ತಿ, ಪ್ಲಾಜೋ, ಬ್ಲೌಸ್, ದುಪಟ್ಟ ಎಲ್ಲ ನಿಮಗೆ ಹೋಲ್ಸೇಲಲ್ಲಿ ಬೇಕಾಗಿದೆ ಸಿಗತ್ತೆ. ಬಟ್ ರಿಯಲ್ ಮ್ಯಾನುಫ್ಯಾಕ್ಚರ್ ಯಾರಿದ್ದಾರೆ ಜನಗೆ ಅದನ್ನು ಕನ್ಫ್ಯೂಷನ್ ಇರುತ್ತೆ. ಕನ್ಫ್ಯೂಷನ್ ಅದು ಸಾಲ್ವ್ ನಾನು ಮಾಡ್ತೀನಿ ಇವತ್ತು. ನೀವು ಯಾವುದು ಅಜಿತ್ ಝೋನಲ್ಲಿ ಪ್ರಾಡಕ್ಟ್ ತಗೊಳ್ತೀರಾ, ಟ್ಯಾಗ್ ಎಲ್ಲ ತೋರಿಸ್ತಾರೆ ಸರ್, ಟ್ಯಾಗಿಂಗ್ ಮಾಡಿಬಿಟ್ಟು ಎಲ್ಲ ತೋರಿಸ್ಬಿಡ್ತಾರೆ. ಬಟ್ ಆ ಲೇಬಲ್ ನಿಮಗೆ ಯಾರೂ ತೋರಿಸಲ್ಲ. ಯಾಕೆ ಅವ್ರದ್ದು ಲೇಬಲು ಇರಲ್ಲ. ನೀವು 2,500 ಪ್ಲಸ್ ಸ್ಯಾಂಪಲ್ ಇದ್ದಾವೆ, ಯಾವುದು ಪೀಸಲ್ಲಿ ತಗೊಳ್ಳಿ, ಅಲ್ಲಿ ಬಂದು ನೀವು ಯಾವುದು ಟ್ಯಾಗ್ ತಗೊಳ್ಳಿ, ಬರೀ ನಿಮಗೆ ಏನು ಸಿಗತ್ತೆ? ಅಜಿತ್ ಝೋನ್. ನಾನು ನೈಟೀಸಲ್ಲಿ 65 ರೂಪಾಯಿಂದ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡ್ತೀನಿ. 65ರಲ್ಲಿ ನಿಮಗೆ ಪ್ರೀಮಿಯಂ ಕ್ವಾಲಿಟಿದು ಲೋಗೋ ಸಿಗತ್ತೆ, ಟ್ಯಾಗ್ ಸಿಗತ್ತೆ. ಅಜಿತ್ ಝೋನ್ ವುಮನ್ಸಲ್ಲಿ ನಂಬರ್ 1 ಬ್ರ್ಯಾಂಡ್ ಇದ್ದಾವೆ ಸೂರತಲ್ಲಿ. ಜನಗೆ ಇನ್ನೂ ಗೊತ್ತಿಲ್ಲ. ಯಾಕೆ ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ನಮ್ಮ ಹತ್ರ, ಯಾವುದು ಪ್ರಾಡಕ್ಟ್ ತಗೊಳ್ಳಿ ಅಜಿತ್ ಝೋನ್ ಲೋಗೋ ಜೊತೆಗೆ ಪ್ರಾಡಕ್ಟ್ ಯಾವುದು ತಗೊಳ್ಳಿ ನೀವು. ನೈಟೀಸ್, ನೈಟ್ ಸೂಟ್ ಬೇಕಾಗಿದೆ ನಿಮಗೆ, ನೈಟ್ ಸೂಟ್ ತಗೊಳ್ಳಿ, ಅದೂ ಅಜಿತ್ ಝೋನ್ ಲೋಗೋ ಜೊತೆಗೆ. ಬ್ರ್ಯಾಂಡಿಂಗ್ ಅದೇ ಇರೋದು. ಜನಗೆ ಇನ್ನೂ ಗೊತ್ತಿಲ್ಲ ಬ್ರ್ಯಾಂಡಿಂಗ್ ಏನಿದ್ದಾವೆ, ಪ್ರೊಸೆಸ್ ಏನಿದ್ದಾವೆ, ಏನೇನು ಕಾನ್ಸೆಪ್ಟ್ ಇದ್ದಾವೆ, ನೈಟೀಸಲ್ಲಿ ಏನೇನು ವೆರೈಟಿ ಬರುತ್ತೆ. ಜನ ಬರೀ ನೈಟೀಸಲ್ಲಿ ಬಿಲೋ 400 500 ರೇಂಜ್ ಅಷ್ಟೇ ಇರುತ್ತೆ. ಬಟ್ ಅಜಿತ್ ಝೋನಲ್ಲಿ ನಿಮಗೆ 2000ಲ್ಲಿ ನೈಟೀಸ್ ಬೇಕಾಗಿದೆ ಸಿಗುತ್ತೆ. ಬಟ್ 2000ದು ಆ ಕ್ವಾಲಿಟಿ ಬರುತ್ತೆ. ನಾನು ಹೇಳ್ತೀನಿ, ನಮ್ಮ ಕಂಪ್ನಿದು ಒಂದು ಟ್ಯಾಕ್ಸ್ ಸಿಸ್ಟಮ್ ಇದೆ. ಇನಫ್ ಅಂದರೆ ಯಾವುದು ಕಸ್ಟಮರಲ್ಲಿ ಬರ್ತಾರೆ ಅವ್ರ ಮುಖದಿಂದಾನೇ ಹೇಳ್ತಾರೆ, ಸರ್ ಇಷ್ಟು ಇನಫ್, ನಮ್ಮದು ಬಜೆಟ್ ಅಷ್ಟೇ ಇರೋದು ಸರ್. ಯಾಕೆ ಅಜಿತ್ ಝೋನಲ್ಲಿ ಅಷ್ಟೊಂದು ವೆರೈಟಿ ಇದ್ದಾವೆ, ಅಜಿತ್ ಝೋನ್ದು ಅಷ್ಟೊಂದು ಕೆಪಾಸಿಟಿ ಇದ್ದಾವೆ, ಅಜಿತ್ ಝೋನ್ದು ಅಷ್ಟೊಂದು ವೆರೈಟಿ ಮತ್ತು ಡಿಸೈನರ್ ಕಾನ್ಸೆಪ್ಟ್ ಇದ್ದಾವೆ. ನೈಟೀಸಲ್ಲಿ ಜನಗೆ ಡಿಸೈನರ್ ಕಾನ್ಸೆಪ್ಟ್ ಸಿಗ್ತಾ ಇದೆ. ಇನ್ನೂ ಏನು ಬೇಕಾಗಿದೆ ನಿಮಗೆ ನೈಟೀಸಲ್ಲಿ? ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ನೀವು ಅಜಿತ್ ಝೋನಲ್ಲಿ, ಬರೀ ಬ್ರ್ಯಾಂಡಿಂಗ್ ವಿತ್ ಟ್ಯಾಗಿಂಗ್ ಜೊತೆಗೆ ಸಿಗ್ತಾ ಇದೆ ನಿಮಗೆ. ಯಾವುದು ಪ್ರಾಡಕ್ಟ್ ತಗೊಳ್ಳಿ ಅಜಿತ್ ಝೋನ್ ಲೋಗೋ ಜೊತೆಗೆ ಸಿಗುತ್ತೆ ನಿಮಗೆ. ಬಟ್ ನೈಟೀಸ್ದು ಪ್ರಿಂಟ್ ನೋಡ್ತೀರಾ, ಕಾನ್ಸೆಪ್ಟ್ ನೋಡ್ತೀರಾ, ಪ್ಯೂರ್ ಕಾಟನ್ ಬೇಸ್ ಮೇಲೆ ಆ ಥರ ರೇಂಜ್ ವೈಸ್ ನಮ್ಮ ಹತ್ರ 65 ರೂಪಾಯಿಂದ ಕಾನ್ಸೆಪ್ಟ್ ಸ್ಟಾರ್ಟ್ ಆಗುತ್ತೆ. ನಿಮಗೆ ಪ್ಯೂರ್ ಕಾಟನಲ್ಲಿ ಬೇಕಾಗಿದೆ, ಸ್ಯಾಟಿನಲ್ಲಿ ಬೇಕಾಗಿದೆ, ಲೈಕ್ರಲ್ಲಿ ಬೇಕಾಗಿದೆ, ಏನೇನು ಫ್ಯಾಬ್ರಿಕಲ್ಲಿ ಬೇಕಾಗಿದೆ ಎಲ್ಲ ಫ್ಯಾಬ್ರಿಕ್ ನಮ್ಮ ಹತ್ರ ಸಿಗುತ್ತೆ. ಬಟ್ ಡಿಸೈನರ್ ಲುಕ್ ಜೊತೆಗೆ ನಿಮಗೆ ಏನೇನು ಪ್ಯಾಟರ್ನ್ಸ್ ಬೇಕಾಗಿದೆ ನೈಟೀಸಲ್ಲಿ, ಯಾವುದು ಪ್ರಾಡಕ್ಟ್ ನೋಡಿ, ನಾನು ಹೇಳಲ್ಲ, ನಮ್ಮ ಟ್ಯಾಗ್ ಹೇಳ್ತಾರೆ ಅಜಿತ್ ಝೋನ್. ಬರೀ ಯಾವುದು ಪ್ರಾಡಕ್ಟ್ ನಿಮಗೆ ಡಿಸೈನ್ ಎಂಬ್ರಾಯ್ಡ್ರಿ ವರ್ಕಲ್ಲಿ ಬೇಕಾಗಿದೆ ತಗೊಳ್ಳಿ, ಅದರಲ್ಲಿನೇ ವಿತ್ ಸೈಜಸ್ ಟ್ಯಾಗ್. ಜನ ಹೇಳ್ತಾರೆ ಫ್ರೀ ಸೈಜಲ್ಲಿ ನೈಟೀಸ್ ಬರುತ್ತೆ ಸರ್. ಫ್ರೀ ಸೈಜ್ ಯಾವಾಗ ಬರಲ್ಲ, ಅದರಲ್ಲಿನೇ ಸೈಜಸ್ ಬರುತ್ತೆ. ಇನ್ನೂ ಐಡಿಯಾ ಇಲ್ಲ ಜನ ಒಂದು ಎಕ್ಸೆಲ್ದು ಕೊಟ್ಬಿಟ್ಟು ನಿಮಗೆ ಹೇಳ್ತಾರೆ ಸರ್ ಎಲ್ಲ ಸೈಜಸ್ ಬರುತ್ತೆ, ಬಟ್ ಬರಲ್ಲ. ಡಬಲ್ ಎಕ್ಸೆಲ್ ಅಂದರೆ ಡಬಲ್ ಎಕ್ಸೆಲ್ದು ಪಕ್ಕಾ ಫರ್ಮಾ ಇರುತ್ತೆ ನಮ್ಮದು. ಟ್ಯಾಗ್ ಜೊತೆಗೆ ಬರ್ತಾ ಇದೆ ನಿಮಗೆ, ಲೇಬಲ್ ಜೊತೆಗೆ ಸಿಗ್ತಾ ಇದೆ, ಡಿಸೈನರ್ ಲುಕ್ ಸಿಗ್ತಾ ಇದೆ, ಡಿಸೈನರ್ ಪ್ಯಾಟರ್ನ್ ಸಿಗ್ತಾ ಇದೆ ನೈಟೀಸಲ್ಲಿ. ಆ ಥರ ಮಲ್ಟಿಪಲ್ ಪ್ರಿಂಟ್ ಜೊತೆಗೆ ಯೂನಿಕ್ ಯೂನಿಕ್ ಡಿಸೈನ್ಸ್ ಮತ್ತು unique unique concept Ajit Zone deal ಮಾಡ್ತಾ ಇದ್ದಾರೆ. ಆ ಥರ ವಿತ್ ಚೈನಲ್ಲಿ ಬೇಕಾಗಿದೆ, ಅದನ್ನು ಚೈನ್ ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ. ಲೋಕಲ್ ಚೈನ್ ಯೂಸ್ ಮಾಡ್ತಾ ಇಲ್ಲ ನಾನು, ಪ್ರೀಮಿಯಂ ಕ್ವಾಲಿಟಿದು ಚೈನ್ ಯೂಸ್ ಮಾಡ್ತಾ ಇದ್ದೀನಿ. 2 ರೂಪಾಯಿ ಕಸ್ಟಮರಿಂದ ಜಾಸ್ತಿ ತಗೊಳ್ತೀನಿ, ಬಟ್ ಪ್ರೀಮಿಯಂ ಕ್ವಾಲಿಟಿ ಕೊಡ್ತೀನಿ, ಪ್ರೀಮಿಯಂ ಪ್ರಾಡಕ್ಟ್ ಕೊಡ್ತೀನಿ. ಅದು ಅಜಿತ್ ಝೋನ್ದು ಅಷ್ಟೊಂದು ಇರೋದು. ಯಾಕೆ ಡಿಸೈನರ್ ಲುಕ್ಕಲ್ಲಿ ನೈಟೀಸಲ್ಲಿ ಇನ್ನೂ ವೆರೈಟಿ ಇದ್ದಾವೆ, ನೈಟ್ ಸೂಟಲ್ಲಿ ವೆರೈಟಿ ಇದ್ದಾವೆ, ಕಾನ್ಸೆಪ್ಟ್ ಏನೇನು ಬೇಕಾಗಿದೆ. ಇನ್ನು ನೈಟ್ ಸೂಟಲ್ಲಿ ನಿಮಗೆ ಎಷ್ಟು ಡಿಸೈನ್ಸ್ ಬೇಕಾಗಿದೆ ಅಜಿತ್ ಝೋನ್ ಲೋಗೋ ಜೊತೆಗೆ ನೋಡಿ. ಟ್ಯಾಗಿಂಗ್ ಯಾವುದು ಪ್ರಾಡಕ್ಟ್ ತಗೊಳ್ತೀರಾ, T shirt with lower Ajit Zone logo ಜೊತೆಗೆ, shirt type concept Ajit Zone logo ಜೊತೆಗೆ, multiple print item Ajit Zone logo ಜೊತೆಗೆ, ಆ ಥರ ಡಿಸೈನೇ night suit Ajit Zone logo ಜೊತೆಗೆ. ಐಡಿಯಾ ಆಗತ್ತೆ ನಿಮಗೆ.
101% Surat ಬರ್ತಾ ಇದ್ದೀರಾ, ಒಂದ್ಸಲ ವಿಸಿಟ್ ಮಾಡಿ, ನಿಮಗೆ ಐಡಿಯಾ ಆಗುತ್ತೆ ಅಜಿತ್ ಜೋನ್ ಏನಿದ್ದಾವೆ. ಆ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮಾನ್ಸೂನ್ ಸೀಸನ್ ನಡೀತಾ ಇದೆ, 101% ನೋಡಿ, ನಿಮಗೆ ಐಡಿಯಾ ಆಗುತ್ತೆ 60% ಆಫ್ ಕ್ಯಾಟ್ಲಾಗ್ ಏನಿದೆ ಸಿಗ್ತಾ ಇದೆ ನಿಮಗೆ. ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವರು.